ಬಹಳ ಹೇಳೋರು ಅವರೆಲ್ಲ, ಪರಮಾತ್ಮನನ್ನು ಬಿಟ್ರೆ ಈ ಜಗತ್ತಿನಲ್ಲಿ ಮಹಾ ಪವರ್ಫುಲ್ ಆದ್ದು ಈ ಕಾಮ ಅನ್ನುವಂತಹದ್ದು. ಭಗವಂತನನ್ನು ಬಿಟ್ರೆ ಅದರಷ್ಟು ಪವರ್ಫುಲ್ ಯಾವುದು? ಎಂಥ ಜೂಲಿಯಸ್ ಸೀಸರು ಚಕ್ರವರ್ತಿ, ಆ ಈಜಿಪ್ಟಿನ ಕ್ಲಿಯೋಪಾತ್ರ, ಆ ಕ್ಲಿಯೋಪಾತ್ರ ರೋಮಿಗೆ ಬಂದ್ರೆ ಬಗ್ಗಿ ಅಂಬೆಗಾಲು ಊರಿ ಅವಳಿಗೆ welcome ಮಾಡ್ಕೊಳ್ತಾನೆ ಅಂತ ಚಕ್ರವರ್ತಿ. ಈ ಕಡೆ ಈ ಯಯಾತಿ ಆ ದೇವಯಾನಿ ಹಿಂದೆ ನಾಯಿ ಹೋದಂಗೆ ಹೋಗ್ತಿರ್ತಾನೆ. ದೇವಯಾನಿ ಪ್ರತಿ ಸಲ ಕಂಪೇರ್ ಮಾಡ್ತಾಳೆ, ಈ ಬೃಹಸ್ಪತ್ಯಾಚಾರ್ಯರ ಮಗ ಕಚ, ಇವನನ್ನ ಏನಾದರೂ ಮಾಡಿ ನನ್ನವನನ್ನಾಗಿ ಮಾಡ್ಕೊಳ್ಬೇಕು ಅಂತ ಜಗತ್ನಲ್ಲಿ ಇಲ್ಲದ ಸರ್ಕಸ್ ಮಾಡದೆ ಅವನು ನನ್ನ ಕಡೆಗೆ ತಿರುಗೇ ನೋಡಲ್ಲ. ಇವನು ಈ ಯಯಾತಿ, ಈ ಯುವರಾಜ ಹೋಗ ಆ ಕಡೆ ಅಂತ ನಾನು ದೂರ ತಳ್ಳಿದಷ್ಟು ನನ್ನ ಹಿಂದೆ ಬರ್ತಾನೆ. ಏನಿದು ಪ್ರಪಂಚ? ಈ ದೇವಯಾನಿ 10 ಸಲ ಇದನ್ನು ಹೇಳ್ತಾಳೆ. ಸಾಕಾಗಿ ಅವಳಿಗೆ ಓಹೋ ಈ ಪ್ರಪಂಚ ಸಾಕು ಅಂತ ಕೊನೆಗೆ ಆ ಯಯಾತಿಯನ್ನು ಎಳೆದುಕೊಂಡು ವಾನಪ್ರಸ್ಥಾಶ್ರಮಕ್ಕೆ ಹೋಗ್ತಾಳೆ, ಶುಕ್ರಾಚಾರ್ಯರ ಮಗಳು. ಇವೆಲ್ಲ ನಮ್ಮ ಪರಂಪರೆಯಲ್ಲಿ ನಮಗೆ ಪಾಠವನ್ನು ಹೇಳಿಕೊಡುವಂಥ ವಿಚಾರಗಳು. ಇದೆಲ್ಲ ತಾತ್ಪರ್ಯ ಏನು? ಈಗಿರ್ತಕ್ಕಂಥ ಗುರಿಗಳು ನೋ ಡೌಟ್ ಒಳ್ಳೆಯದೇ, ಅನುಭವಿಸಿ. ಒಳಗಡೆ ಆಸೆ ಇಟ್ಕೊಂಡು ಹೊರಗಡೆ ಡ್ರಾಮಾ ಮಾಡೋದ್ರಿಂದ ಏನೂ ಪ್ರಯೋಜನವಿಲ್ಲ. ಅದನ್ನು ಅನುಭವಿಸಿ ಮುಳುಗೆ. ಆದರೆ ಒಂದು ವಯಸ್ಸಂತ ಬರುತ್ತೆ, ಆ ವಯಸ್ಸಿನಲ್ಲಿ ಇದು ಬೇಡ ಅಂತ ಅನಿಸುತ್ತೆ. ಆಗ್ಲೂ ಅನ್ನಿಸ್ಲಿಲ್ಲ ಅಂದ್ರೆ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡಿಕೊಳ್ಳಿ, ಪರಮಾತ್ಮ ಈ ವಯಸ್ಸಿನಲ್ಲಿ ಈ ಆಸಕ್ತಿ ಎಲ್ಲ ಬೇಡ, ದಯವಿಟ್ಟು ನನಗೆ ಸ್ವಲ್ಪ ಕಡಿಮೆ ಮಾಡು. ಶ್ರೀರಾಮಕೃಷ್ಣರ ಮಾರ್ಗ ಏನು? ನಿರ್ಜನ ಪ್ರದೇಶಕ್ಕೆ ಆಗಾಗ್ಗೆ ಹೋಗು, ಕಣ್ಣೀರು ಹಾಕೊಂಡು ಭಗವಂತನಿಗೆ ಪ್ರಾರ್ಥನೆ ಮಾಡ್ಕೋ. ಯಾಕೆ? ಪರಮಾತ್ಮ ಸಾಕು, ಸದ್ಗತಿಯ ಕಡೆಗೆ, ಸರಿಯಾದ ಗುರಿಯೆಡೆಗೆ, ಅನಂತತೆಯ ಕಡೆಗೆ, ಈ ಶಾಂತ ಪ್ರಪಂಚ ಸಾಕು, ಅನಂತ ಪ್ರಪಂಚದ ಕಡೆಗೆ ನನ್ನ ಗಮನವನ್ನು ಹರಿಯುವ ಹಾಗೆ ಮಾಡು ಅಂತ ಪ್ರಾರ್ಥನೆ ಮಾಡ್ಕೋ. ಕಣ್ಣೀರು ಹಾಕೊಂಡು ಪ್ರಾರ್ಥನೆ ಮಾಡ್ಕೋ ಮತ್ತು ಸಾಧು ಸಂಘವನ್ನು ಮಾಡು. 3 ಉಪಾಯಗಳನ್ನು ಹೇಳ್ಕೊಡ್ತಾರೆ ರಾಮಕೃಷ್ಣರು. ನಿರ್ಜನ ಪ್ರದೇಶಕ್ಕೆ ಹೋಗು, ಕಣ್ಣೀರು ಹಾಕೊಂಡು ಭಗವತಿಯನ್ನು ಪ್ರಾರ್ಥನೆ ಮಾಡು, ಸಾಧು ಸಂಘ ಮಾಡು. ಅದು 60ನೇ ವಯಸ್ಸಿಗೆಲ್ಲ 70ನೇ ವಯಸ್ಸಿಗಾದರೂ ವೈರಾಗ್ಯ ಹುಟ್ಟುತ್ತೆ. ಆವಾಗ ನಾಮಕೆ ವಾಸ್ತೆಯಾದರೂ ಒಂದು ಕಾವಿ ಬಟ್ಟೆ ಹಾಕೊಂಡು ಬೇರೆ ಯಾವುದ್ರ ಕಡೆಗೂ ಆಸೆ ಇಲ್ಲದೆ ಸ್ವಲ್ಪ ಕೊನೆಯ ಕಾಲದಲ್ಲಿ ಸನ್ಯಾಸ, ಅದಕ್ಕೊಂದು ಆ ಸನ್ಯಾಸದ ಕ್ರಮ ಇದೆ. ನಮ್ಮೂರಿನಲ್ಲಿ ಒಂದು ಇಬ್ಬರು ಆ ರೀತಿ ಸನ್ಯಾಸ ತಗೊಂಡಿದ್ದರು. ನಮ್ಮ ಹೈಸ್ಕೂಲ್ನ ಫೌಂಡರ್ ಶ್ಯಾಮಾಶಾಸ್ತ್ರಿ, ಮುಂದೆ ರಾಮಬ್ರಹ್ಮಾನಂದ ಸರಸ್ವತಿ ಅಂತ ಆದರು. ಪೂರ್ವಾಶ್ರಮದಲ್ಲಿ ಗೃಹಸ್ಥರೇ. ಅವರ ಹೆಂಡತಿ ತಮ್ಮ ಸುಬ್ಬಯ್ಯ ಶಾಸ್ತ್ರಿ, ಅವರ ಮಗ ನನಗೆ ಇಂಗ್ಲಿಷ್ ಟೀಚರ್, ಅದ್ಭುತ ವ್ಯಕ್ತಿಗಳು. ಅವರ ಮುಂದೆ ಸ್ವಾತ್ಮಾರಾಮಾನಂದ ಸರಸ್ವತಿ ಅಂತಾದರು. ಇನ್ನೇನು ಕೆಲವು ವರ್ಷಕ್ಕೆ ತೀರ್ಕೊಳ್ತಾರೆ. ಆವಾಗ ಸನ್ಯಾಸ, ಚಿಂತೆ ಇಲ್ಲ. ಈ ಸಂಸ್ಕಾರ ಮುಂದಿನ ಜನ್ಮಕ್ಕೆ ದೊಡ್ಡ ಸಂಸ್ಕಾರವಾಗಿ ಪರಿವರ್ತನೆ ಹೊಂದಿ ಯೌವನದಲ್ಲೇ ತ್ಯಾಗ ಬುದ್ಧಿ ಕಡೆಗೆ ಗಮನ ಬರಬಹುದು, ಕೋಗಿಲೆ ಮರಿ ಆಗಬಹುದು. ಹೀಗೆ ಕ್ರಮೇಣ ಕ್ರಮೇಣ ಸನಾತನ ಸಂಸ್ಕೃತಿಯ ಗ್ರೇಟ್ನೆಸ್ ಏನು ಅಂದ್ರೆ, ಬೌದ್ಧ ಧರ್ಮ ಎಡವಿದ್ದು ಇಲ್ಲಿ, ಸನಾತನ ಧರ್ಮ ಬುದ್ಧಿವಂತಿಕೆ ತೋರಿಸಿದ್ದು ಇಲ್ಲಿ. ಬುದ್ಧನ ಅನುಯಾಯಿಗಳು ಸಿಕ್ಕಿದವರಿಗೆಲ್ಲ ಕಾವಿ ಕೊಟ್ಟು ಲಕ್ಷಾಂತರ ಜನ ಸನ್ಯಾಸಿಗಳು ಇಂಡಿಯಾದಲ್ಲಿ ಓಡಾಡುವ ಹಾಗೆ ಮಾಡಿ, ಆ ಇಡೀ ಬಿಹಾರವೇ, ಗಯಾ ಸುತ್ತಮುತ್ತ ಇಡೀ ಬಿಹಾರದ ನಿಜವಾದ ಹೆಸರು ವಿಹಾರ, ಅದು ಬಂಗಾಳದಲ್ಲಿ ವಿಹಾರ ಬಿಹಾರ ಆಗಿದೆ ಅಷ್ಟೇ. ಇಡೀ ಬಿಹಾರವೇ ಒಂದು ವಿಹಾರ ಅಂದ್ರೆ ಬೌದ್ಧರ ಆಶ್ರಮ ಮಾಡಿ ಎಷ್ಟು ಜನರಿಗೆ ಸನ್ಯಾಸ ಜೀರ್ಣಿಸ್ಕೊಳ್ಳೋ ಸಾಮರ್ಥ್ಯವಿರುತ್ತೆ. ಬಹಳಷ್ಟು ಜನರಿಗೆ ಸನ್ಯಾಸವನ್ನು ತಡ್ಕೊಳ್ಳೋಕಾಗದೆ ವ್ಯಭಿಚಾರಿಗಳಾಗಿ ಏನೇನೋ ಆಗಿ ಕಲಸ ಮೇಲೋಗರ ಮಾಡಿ, ವಿವೇಕಾನಂದ ಹೇಳ್ತಾರೆ, ಮನುಷ್ಯನ human hands have never touched such bestious literature that the Buddhist created afterwards. ಬೌದ್ಧ ಧರ್ಮ ಹಾಳಾಗೋದಕ್ಕೆ ಕಾರಣವೇನು ಅಂದ್ರೆ, ಮೇಲ್ಗಡೆ ಕಾವಿ ಬಟ್ಟೆ, ಒಳಗಡೆ ಮಾಡಬಾರದ ಪಾಪಗಳು ಮಾಡಿಕೊಂಡು, ಮಾಡಬಾರದ ಪಾಪಗಳನ್ನು ಮಾಡಿಕೊಂಡು, ಇನ್ನಿಲ್ಲದ ಆ ಲಿಟ್ರೇಚರ್ ಸಾಹಿತ್ಯಗಳನ್ನ, ವರ್ಸ್ಟ್ ಅಶ್ಲೀಲ ಸಾಹಿತ್ಯಗಳನ್ನ ನಿರ್ಮಾಣ ಮಾಡಿ, the most bestious literature human hands have ever touched, ಮನುಷ್ಯನ ಕೈಗಳು ಅದಕ್ಕಿಂತಲೂ ಅಶ್ಲೀಲವಾದ ಸಾಹಿತ್ಯವನ್ನು ಮುಟ್ಟಿಲ್ಲ, ಅಂತಹ ಸಾಹಿತ್ಯವನ್ನು ನಿರ್ಮಾಣ ಮಾಡಿ, ಕೆಲವು ಬೆಟ್ಟಗಳ ಮೇಲೆ ಅಲ್ಲಿ ಇಲ್ಲಿ ಸೀಕ್ರೆಟ್ ಸೊಸೈಟಿ, ರಹಸ್ಯ ಸಂಘಗಳನ್ನು ನಿರ್ಮಾಣ ಮಾಡಿಕೊಂಡು, ತಂತ್ರಗಳು ಅನ್ನೋ ಹೆಸರಿನಲ್ಲಿ ಸ್ತ್ರೀಯರನ್ನು ಅಲ್ಲೇ ಸೇರಿಸಿಕೊಂಡು ಅವ್ರಿಗೂ ಕಾವಿ ಹಾಕಿ, ಈ ಕಡೆ ಇವನು ಆ ಕಡೆ ಅವಳು ಕಾವಿ ಹಾಕಿ, ಜೀವನ ಮಾತ್ರ ಬೇರೆ. ಇಂತಹ ವಿಷಮಯವಾದ ವಾತಾವರಣದಲ್ಲಿ ಇದನ್ನೆಲ್ಲ ಕ್ಲೀನ್ ಮಾಡುವುದಕ್ಕೆ ಶಂಕರಾಚಾರ್ಯರು ಬಂದಿದ್ದು. ಮೆಡ್ರಾಸ್ ಸ್ಪೀಚ್ನಲ್ಲಿ ವಿವೇಕಾನಂದರು ಹೇಳ್ತಾರೆ ಇದನ್ನು. ಹೀಗಾಗಿ ಒಮ್ಮೆಲೇ ಕಾವಿ ಕೊಡುವಂತಹ ಅವಿವೇಕತನ, ಬುದ್ಧಿಹೀನತೆ ಈ ಧರ್ಮ ಮಾಡಲಿಲ್ಲ. ಗೃಹಸ್ಥನಾಗು, ವಯಸ್ಸಾಗ್ಲಿ, ಸಾಕು ಅಂತ ಅನ್ನಿಸ್ಲಿ, ಸ್ವಲ್ಪ ಕೊನೆಯ ಕಾಲಕ್ಕೆ ಒಂದು ಸ್ವಲ್ಪ ಸನ್ಯಾಸದ ದೀಕ್ಷೆ ತಗೋ, ಸಂಸ್ಕಾರ ತಗೋ. ಮುಂದಿನ ಜನ್ಮದಲ್ಲಿ, ಈ ಜನ್ಮದಲ್ಲಿ 75ನೇ ವಯಸ್ಸಿಗಾದೆ, ಮುಂದಿನ ಜನ್ಮದಲ್ಲಿ 60ನೇ ವಯಸ್ಸಿಗಾಗ್ತೀಯ, ಆಮೇಲೆ 50ಕ್ಕಾಗ್ತೀಯ. ಒಂದು ದಿನ ಬ್ರಹ್ಮಚರ್ಯಾಶ್ರಮದಿಂದ ನೇರವಾಗಿ ಸನ್ಯಾಸಾಶ್ರಮಕ್ಕೆ ಹೋಗುವ ಸಂಸ್ಕಾರ ಬರುತ್ತೆ. ಆವಾಗ ನಿನಗೆ ಅರ್ಥವಾಗುತ್ತದೆ, ಓಹೋ, ನಿಜಕ್ಕೂ ಕೂಡ ಸಾರ್ಥಕ ಜೀವನ ಅಂತಂದ್ರೆ ಇಲ್ಲಿದೆ, ಇದು ಸಾರ್ಥಕವಾದ ಜೀವನ. ಅಹಂಕಾರ ಮತ್ತು ಮಮಕಾರ, ಅದರಲ್ಲೂ ಮಮಕಾರ, ನನ್ನದು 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 ಅನ್ನುವಂತಹದ್ದು ನಮಗೆ ಸುಖದ ಹಾಗೆ ಕಾಣುತ್ತೆ, ಆದರೆ ಅದರಷ್ಟು ಮೋಸ ಮಾಡೋದು ಯಾವುದೂ ಇಲ್ಲ. ಯಾವುದನ್ನು ನನ್ನದು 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 ಅಂತ ಅಪ್ಪಿಕೊಳ್ತೀನೋ ಅದೇ ನನಗೆ ಒಂದು ದಿನ ನನಗೆ ದುಃಖಕ್ಕೆ ಮೂಲವಾಗುತ್ತದೆ.
ಈ ಹೆಂಡತಿ ಸಿಕ್ಬಿಟ್ರೆ ನನ್ನಂತ ಸುಖಿ ಯಾರು? ಕೊನೆಗೆ ಅವಳೇ ನಿನ್ನನ್ನ ದುಃಖಕ್ಕೀಡು ಮಾಡ್ತಾಳೆ. ಒಂದು ಮಗ ಆಗಿಬಿಟ್ರೆ, ಮಗಳಾಗ್ಬಿಟ್ರೆ, ಈ ಆಸ್ತಿ ಸಿಕ್ಬಿಟ್ರೆ ಅವುಗಳೇ ನಿನಗೆ ಮುಂದೆ ನಿನ್ನ ದುಃಖಕ್ಕೆ ಕಾರಣವಾಗುತ್ತವೆ. ಕಾರಣವಾಯಿತು, ಅದನ್ನೆಲ್ಲ ಬಿಟ್ಟು ದೂರ ಬಂದೆ. ಈಗ ನಾನು ಹೋ ಭಗವಂತ, ನನ್ನ ಎಲ್ಲ ಮಮಕಾರಕ್ಕೂ ನೀನೇ ವಸ್ತು, ನನಗೆ ನೇನು ಬೇಡ, ನನಗೆ ನೀನೇ ಸಾಕು ಅಂತ ಬಿಟ್ಟು ಬಂದಿರ್ತಾನಲ್ಲ, ಅದು ಬೇರೆನೇ ಜೀವನ. ಹೀಗೆ ಮನುಷ್ಯ ಎಲ್ಲಿಯಾದರೂ ಹುಟ್ಟಿರ್ಲಿ, ಯಾವ ಹಂತದಲ್ಲಾದರೂ ಇರಲಿ, ಅವನನ್ನು ಕ್ರಮೇಣ ಸ್ಟೆಪ್ ಬೈ ಸ್ಟೆಪ್, ಮೆಟ್ಟಿಲು ನಂತರ ಮೆಟ್ಟಿಲು, ಹಂತ ಹಂತವಾಗಿ ಅವನನ್ನು ಮೇಲಕ್ಕೆ ಏರಿಸ್ಕೊಂಡು ಹೋಗೋದು ಹೇಗೆ? ಇದೊಂದು ಅದ್ಭುತವಾದಂಥ ಒಂದು ಲೈಫ್ ಸೈನ್ಸ್. ಈ ಲೈಫ್ ಸೈನ್ಸ್ಗೆ ನಾವು ಕರಿತೇವೆ ಆರ್ಯ ಧರ್ಮ, ಸನಾತನ ಧರ್ಮ, ಸನಾತನ ಸಂಸ್ಕೃತಿ, ಭಾರತೀಯ ಧರ್ಮ. ಹೊರಗಿನವರು ಯಾರು ಹಿಂದೂ ಧರ್ಮ ಅಂತಲೂ ಕರೆದ್ರು ಕರೀರಿ, ಬೇಕಿದ್ರೆ ಕರೀರಿ, ಬೇಡ ಅಂದ್ರೆ ಬಿಡ್ರಿ. ವೇದ ಧರ್ಮ ಕರೀ, ವೇದಗಳ ಮೂಲ ಈ ಸಂಸ್ಕೃತಿಗೆ ವೇದ ಧರ್ಮ ಅಂತ ಕರೀರಿ. ಭಾರತೀಯರು ನಾವು ಕರೀರಿ, ಭಾರತ ಏನು ಬೇಕಾದ್ರೂ ಕರ್ಕೊಳ್ಳಿ. ಸನಾತನ ಅಂದ್ರೆ ಎಟರ್ನಲ್, ಯಾವತ್ತೂ ಮುಂದೆ ಒಂದು ದಿನ ಇದು ನಿಲ್ಲುತ್ತೆ, ಇಂಪಾಸಿಬಲ್. ಯಾವತ್ತೂ ಒಂದಿನ ನಿಂತು ಹೋಗುವ ಧರ್ಮ ಅಲ್ಲ ಇದು. ಮೊದಲೂ ಇತ್ತು ವೇದಗಳ ಪ್ರಕಾರವೇ, ಹಿಂದಿನ ಕಲ್ಪಗಳಲ್ಲೂ ಇದೇ ಇತ್ತು. ಹಿಂದಿನ ಕಲ್ಪಗಳಲ್ಲಿ ಯಾರು ಈ ಧರ್ಮವನ್ನು ಕಂಡು ಹಿಡಿದು ಪ್ರಚಾರ ಮಾಡಿದ್ರು ಅವರೇ ಮತ್ತೆ ಇಲ್ಲಿ ಹುಟ್ಟು. ವ್ಯಾಸ ಹಿಂದೆಯೂ ಇದ್ದ, ವ್ಯಾಸ ಅವು ಹಿಂದೆಯೂ ವೇದಗಳನ್ನೆಲ್ಲ ಪರಿಷ್ಕರಿಸಿದ. ಸನಕ ಸನಂದಾದಿಗಳು, ಶಂಕರಾಚಾರ್ಯ ಹೇಳ್ತಾರೆ, ಸನಕ ಸನಂದ, ಸನತ್ ಕುಮಾರ, ಸನತ್ ಸುಜಾತ ಇತ್ತ ಬರ್ತಾರೆ ಅವರೆಲ್ಲ ಕೂಡ ಭಾಗವತದಲ್ಲಿ. ಹಿಂದೆಯೂ ಇದ್ರು. ಕಪಿಲ ಮಹರ್ಷಿ ಹಿಂದೆಯೂ ಇದ್ದ. ಎಲ್ಲಾ ಕಲ್ಪಗಳಲ್ಲೂ ಮತ್ತೆ ಇವರೇ ಬರೋದು. ಯಾಕೆ ಇಷ್ಟು ಸಾಮರ್ಥ್ಯ ಇರೋರು ಬೇರೆ ಸಿಗ್ಬೇಕಲ್ಲ? ಇಷ್ಟು ಸಾಮರ್ಥ್ಯವಿದ್ರೆ ಸಾಕೆ, ಪ್ರಪಂಚಕ್ಕೆ ಏನಾದರೂ ಒಳಿತು ಮಾಡಬೇಕು ಅನ್ನೋ ಒಳಗಡೆ ಆಸಕ್ತಿ ಬೇಕಲ್ಲ. ಇವರು ಯಾರಿಗೂ ಸ್ವಂತಿಕೆ ಅನ್ನೋದು, ಸ್ವಾರ್ಥ ಅನ್ನುವಂಥದ್ದು ಒಂದು ನಯಾಪೇಸಿಯೂ ಇಲ್ಲ. ಯಾರಿಗೂ ಒಂದು ನಯಾಪೇಸಿಯೂ ಇಲ್ಲ. ಜಗತ್ತಿನ ಹಿತ, ಜಗತ್ತಿನ ಹಿತ, ಜಗತ್ತಿನ ಹಿತ. ರಂತಿದೇವ ಅಂತ ಬರ್ತಾನೆ ಭಾಗವತದಲ್ಲಿ. ಅವನ ತಪಸ್ಸನ್ನು ಮೆಚ್ಚಿ ಪರಮಾತ್ಮ ಕೇಳ್ತಾನೆ, ಏನ್ ಬೇಕು ನಿನಗೆ ವರ? ಅವನು ಏನ್ ಹೇಳ್ತಾನೆ ಕೇಳಿದ್ರೆ ನಿಮಗೆ ಸನಾತನ ಸಂಸ್ಕೃತಿಯ ತಿರುಳು ಎಲ್ಲಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ನತ್ವಹಂ ಕಾಮಯೇ ರಾಜ್ಯಂ ನ ಸ್ವರ್ಗಂ ನ ಪುನರ್ಭವಂ ಕಾಮಯೇ ದುಃಖ ತಪ್ತಾನಾಂ ಪ್ರಾಣಿನಾಮಾರ್ತಿನಾಶನಂ. ನನಗೇನು ಬೇಡ ಪರಮಾತ್ಮ, ಪ್ರಪಂಚದ ಜನರನ್ನು ಕಾಡ್ತಾ ಇರ್ತಕ್ಕಂಥ ಈ ದುಃಖಗಳನ್ನು ಪರಿಹರಿಸುವ ನನ್ನ ತಪಸ್ಸನ್ನು ತಗೊಂಡು ಅದರ ಫಲವಾಗಿ ಆ ದುಃಖಗಳು ಪರಿಹಾರವಾಗಲಿ, ನನಗೇನು ಬೇಡ. ಎಷ್ಟು ದುಃಖ ಪಡ್ತಾ ಇದ್ದಾರೆ. ಪ್ರಹ್ಲಾದನು ಹಾಗೆ ಹೇಳ್ದ. ನರಸಿಂಹ ಕರೆದ, ವೈಕುಂಠಕ್ಕೆ ಬಾ. ಪ್ರಹ್ಲಾದ ಹೇಳ್ದ, ಬರಲ್ಲ ನಾನು, ಪ್ರಜೆಗಳಲ್ಲಿ ಬಹಳ ದುಃಖ ಇದೆ, ಆ ದುಃಖಗಳನ್ನೆಲ್ಲ ಹೋಗಲಾಡಿಸಿ ಕೊನೆಗೆ ಬರ್ತೇನೆ, ಮೊದಲೇ ಬರಲ್ಲ.
ಹೀಗೆ ಇದಕ್ಕೊಂದು ಪರಂಪರೆ ಇದೆ. ಈ ಪರಂಪರೆ ಇದು ಇರೋದು ಇಷ್ಟು, ಇಷ್ಟೇ ಇದರ ಪರಂಪರೆ. ಇದರಲ್ಲಿ ಈ ಸಮಾಜದಲ್ಲಿ ಕೆಲವು ಏನೇನೋ ಬದಲಾವಣೆಗಳು ಅದನ್ನೆಲ್ಲ ನೋಡಿಕೊಂಡು ಅದೇ ಈ ಪರಂಪರೆಯನ್ನು ತಪ್ಪು ಮಾಡಿಕೊಂಡು ಅಪಪ್ರಚಾರ ಮಾಡಿಕೊಂಡು ಯಾರು ಪುಸ್ತಕಗಳಂತ ಓದೋ ಇಷ್ಟು ನಾ ಹೇಳಿದ ಇಷ್ಟು ವಿಷಯಗಳು ಒಂದು ಪುಸ್ತಕದಲ್ಲಿ ನಿಮ್ಗೆ ಸಿಗಲ್ಲ. ಈ ಎಲ್ಲ ವಿಚಾರಗಳು ಒಂದೇ ಪುಸ್ತಕದಲ್ಲಿ ಯಾವ ಪುಸ್ತಕದಲ್ಲೂ ಸಿಗಲ್ಲ. ಯಾವುದಾದ್ರೂ ಒಂದು ಸಣ್ಣ ಪುಸ್ತಕ ಓದೋದು, ಇದು ಏನು ಗೊತ್ತಾಗ್ತಾ ಇಲ್ವಲ್ಲ ಅಂತ ಅಂದ್ಕೊಳ್ಳೋದು, ಯಾರೋ ಒಬ್ಬ ಏನೋ ಪ್ರೊಫೆಸರ್ ಒಬ್ಬ ಏನೋ ಒಂದು ನಾಲ್ಕು ಮಾತನಾಡೋದು, ಓ ಅದೇ ಇರಬೇಕು ಅಂತ ಅಂದ್ಕೊಳ್ಳೋದು, ಹಿಂದೂ ಧರ್ಮದ ಪರವಾಗಿ ಸನಾತನ ಪರವಾಗಿ ಮಾತನಾಡೋದಕ್ಕಿಂತ ಟಿವಿ ಅವನು ಬರೋದು, ಇವನ ಆ ಪ್ರೊಫೆಸರ್ಗಿಂತಲೂ ದಡ್ಡ ಇವನೇನೋ ಅದೊಂದು ನಂಬಿಕೆ, ಎಲ್ಲ ಜನರಿಗೂ ಒಂದೊಂದು ನಂಬಿಕೆ ಬೇಕು ಅಂತನ್ನೋದು. ಸನಾತನ ಸಂಸ್ಕೃತಿಯಲ್ಲಿ ನಂಬಿಕೆಗೆ ಎಂದೂ ಸ್ಥಾನವಿರಲಿಲ್ಲ, ಮುಂದೆಯೂ ಇರಲ್ಲ. ಕ್ವಶನಸ್, ಪ್ರಶ್ನಿಸಿ ನಮ್ಮನ್ನ, ವೆರಿಫೈ ಮಾಡಿ, ನಾವು ಹೇಳಿದ ಮಾತುಗಳನ್ನು ವೆರಿಫೈ ಮಾಡಿ. ವಿಕಾಸ ಅನ್ನೋದು, ಸಂಕೋಚ ಅನ್ನುವಂಥದ್ದು ಇದೆಯೋ ಇಲ್ವೋ ವೆರಿಫೈ ಮಾಡಿ. ಜಗನ್ಮಾತೆ ಏನು ಹೇಳಿದ್ಲ ಆ ಸಾಧಕನಿಗೆ? ಅವನು ಹಿಂದಿನ ಜನ್ಮದಲ್ಲಿ ಏನು ಮಾಡಿದ್ದ ಗೊತ್ತೇನೋ, ಆದ್ದರಿಂದ ಈಗ ಮೇಕೆಯಾಗಿ ಹುಟ್ಟಿದ್ದಾನೆ, ಮತ್ತೆ ಕೆಳಗೆ ಹೋದ. ಈ ಮೇಕೆ ಜನ್ಮದಲ್ಲಿ ಬಲಿಯಾಯಿತು, ಮತ್ತೆ ವಾಪಸ್ ಮನುಷ್ಯ ಜನ್ಮಕ್ಕೆ ಬರ್ತಾನೆ. Transmigration and transregression, they are simultaneously operative.